ಅದೆಲ್ಲ ಹಾಕೊಂಡು ಇರೋದಂತ.
ಥಿಂಕ್ ಗರ್ಲ್ ಅನ್ಸುತ್ತೆ, ಗರ್ಲ್ ಅನ್ಸುತ್ತೆ, because ಅವ್ರು ನಿಂತಿರೋದು ಇದು ನೋಡಿದ್ರೆ.
ಅದೇ ನನ್ನ ಮೇನ್ ರೆಸಲ್ಯೂಷನ್ ನ್ಯೂ ಇಯರ್ಗೆ. ಜೀವನವಿಡೀ ನಾನು ನೀನಾಗುವುದು ಹೇಗೆ ಎಂದು ಕನ್ನಡಿಯನ್ನು ಕೇಳಿದಾಗ ಕನ್ನಡಿ ಹೇಳಿತಂತೆ, ಪರರ ನಾಟಕಕ್ಕೆ ಅಭಿನಯಳಾಗಿ, ಸದ್ಗುಣಕ್ಕೆ ಸೌಜನ್ಯಳಾಗಿ, ದುರ್ಗುಣಕ್ಕೆ ಕುತ್ಸಿತಳಾಗಿ, ಹೂವಿಗೆ ಹೂವಂತೆ ಮುಳ್ಳಿಗೆ ಮುಳ್ಳಂತೆ ಇದ್ದರೆ ನೀನು ನಾನಾಗಬಹುದು ಎಂದೇಳಿತಂತೆ. ಎಲ್ಲ good morning, welcome to Chandana Gowda YouTube channel. ಈ ವ್ಲಾಗಲ್ಲಿ ನನ್ನ ರೊಟೀನ್ ಬಗ್ಗೆ ನಾನು ಜಾಸ್ತಿ ಫೋಕಸ್ ಮಾಡಲ್ಲ, ಫುಲ್ ವ್ಲಾಗೇ ಅದಾಗಿದೆ. ನೀವು ವಿಡಿಯೋಸಲ್ಲಿ ವಿಜುವಲ್ಸ್ ನೋಡ್ತಾನೆ ಅರ್ಥ ಮಾಡ್ಕೊಳ್ಬೋದು. ಆ್ಯಂಡ್ ನನ್ನ 75 ಡೇಸ್ ಚಾಲೆಂಜಲ್ಲಿ ಆಗಿರ್ಬೋದು, ಬೇರೆ ವೀಡಿಯೋಸಲ್ಲೆಲ್ಲ ನೋಡಿರ್ತೀರಿ. ಹಾಗಾಗಿ ಈ ಥರ ಕ್ಯಾಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ ಅದ್ರ ರಿಲೇಟೆಡ್ ಇನ್ಫಾರ್ಮೇಷನ್ ಎಲ್ಲನೂ. ಬದಲಾಗಿ ಈ ವರ್ಷದ ನನ್ನ Resolutions ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮೊದಲು 2024ರಲ್ಲಿ ನನ್ನ ಜೀವನದಲ್ಲಿ ಆದಂತಹ ಘಟನೆಗಳಲ್ಲಿ ನಾನೇನೆಲ್ಲ ಪಾಠ ಕಲಿತೆ ಅಂತ ಕೇಳಿದ್ರೆ, ವಿಡಿಯೋ ಆರಂಭದಲ್ಲಿ ಒಂದು ಸುಭಾಷಿತನ ಹೇಳೋದ್ರ ಮೂಲಕ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿರ್ತೀನಿ. ಅದು ನಾನೇ ಬರೆದಂಥ ಸಾಲುಗಳು, ಅದು ನನ್ನ ಅನುಭವದ ಮಾತುಗಳು, ನಾನು ಏನೆಲ್ಲ ಕಲಿತೆ ಈ ವರ್ಷದಲ್ಲಿ ಅಂತ ಅಂದರೆ 2024ರಲ್ಲಿ ಅಂತ ಹೇಳಿರೋದು ನಾನು. 2024ರಲ್ಲಿ ಒಂದು ಮೇಜರ್ ಲಾಸ್ ನಮ್ಮ ಫ್ಯಾಮಿಲಿಗೆ, ನಮ್ಮ ತಾತ ತೀರೋಗಿದ್ದು. ಅವ್ರು ತೀರೋದ್ಮೇಲೆ ನಮ್ಮ ಅಜ್ಜಿ ಮೇಲಿನ ಪ್ರೀತಿ ಆಗಿರ್ಬೋದು, ಮಕ್ಕಳ ಮೇಲೆ, ಅಜ್ಜಿ ಮನೆಗೆ ಹೋಗೋದು, ಬಾಂಧವ್ಯಗಳು, ಮತ್ತು ಆದಷ್ಟು ಸಂಬಂಧಗಳಿಗೆ ಬೆಲೆ ಕೊಡಬೇಕು ಅನ್ನೋದನ್ನು ನಾನು ಕಲ್ತಿದ್ದು. ಯಾವುದೇ ವಸ್ತು ಆಗಲಿ, ಯಾವುದೇ ವ್ಯಕ್ತಿ ಆಗಲಿ ನಮ್ಮ ಜೀವನದಲ್ಲಿ ಬರ್ತಿದ್ದಾರೆ ಅಂದರೆ ಅವರಿಂದ ನಮಗೆ ಏನೋ ಒಂದು ಲೈಫಲ್ಲಿ ಲೆಸನ್ ಕಲಿಯೋಕ್ಕಿದ್ದೇ ಇರುತ್ತೆ. ಅದಕ್ಕೆ ದೇವರು ನಮ್ಮ ಲೈಫಲ್ಲಿ ಅವ್ರನ್ನ ಕಳಿಸ್ಕೊಟ್ಟಿರ್ತಾರೆ. ಯಾವುದೇ ಸಂಬಂಧ ಆಗಿರಲಿ, whether it is relatives or any friendship, ಅವ್ರು ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ವೈಬ್ನ ತಂದುಕೊಟ್ಟಿದ್ದಾರೆ ಅಂದರೆ ಅವ್ರನ್ನ ಈಸಿಯಾಗಿ ಕಳ್ಕೊಳ್ಬಾರ್ದು. Because ಅವರು ನಮಗೆ ಬೆಲೆ ಕೊಡ್ತಿದ್ದಾರೆ ಅಂದರೆ ಅಫ್ಕೋರ್ಸ್ ನಾವು ಅವ್ರನ್ನ ಕಾಪಾಡ್ಕೊಳ್ಳೇಬೇಕಾಗತ್ತೆ. ಆದರೆ ಅದು ಫೋರ್ಸ್ಫುಲಿ ಆಗಿರಬಾರ್ದು. ಯಾವುದೋ ಒಂದು ದಾರನ ತುಂಬ ಟೈಟಾಗಿ ಬಲ ಕೊಟ್ಟು ಎಳಿತಿದ್ದೀರಾ ಅಂದರೆ ನೀವು ಎಷ್ಟು ಬಲ ಕೊಡ್ತೀರಾ ಅಷ್ಟು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಇಂಟ್ರಪ್ಟ್ ಮಾಡ್ತೀನಿ. ಇವತ್ತು ಕಾಲೇಜ್ ಮುಗಿಸ್ಕೊಂಡು ನೀವು ಇಲ್ಲಿ ನೋಡ್ಬೋದು, ಸಗ್ಗ ಅಂತ ಕಾಫಿ ಶಾಪ್ ಇದೆ. ಇದು ಬಂದು ನಮ್ಮ ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಅದ್ರ ಪಕ್ಕ ಬೀನ್ ಸ್ಟಾಪ್ ಕೆಫೆ ಅಂತ ಇದೆ. ಇಲ್ಲಿ ನಾವು ರೇರ್ ಬರೋ ಅಂಥದ್ದು. ಸುಮಾರು ದಿನ ಆಗಿತ್ತು. ನಾವು ಯೂಶ್ವಲ್ ಆಗಿ ಫಿಲ್ಟ್ರ್ ಕಾಫಿ, ಅದರಲ್ಲೂ ಜಾಗ್ರಿ ಫಿಲ್ಟ್ರ್ ಕಾಫಿನೇ ನಾವು ಆರ್ಡ್ರ್ ಮಾಡೋದು. ಇವತ್ತೇನಾದ್ರು ಬೇರೆ ಆರ್ಡ್ರ್ ಮಾಡೋಣ, because ತುಂಬ ದಿನ ಆಗಿತ್ತು ನಾವು ಈ ಥರ ಜಂಕ್ ತಿಂದು. ಸೊ ಆಬ್ವಿಯಸ್ಲಿ ಈ ಥರ ಏನಾದರೂ ಸೈಕಲ್ ಇದೆ ಅಂತ ಅಂದಾಗ ಮೂಡ್ ಸ್ವಿಂಗ್ ಆಗೋದು ಅಥವಾ ಕ್ರೇವಿಂಗ್ಸ್ ಆಗೋದು ಕಾಮನ್. ಸೊ ಏನಾಗಲ್ಲ ಅಂತ ಏನಾದ್ರು ಒಂದನ್ನು ಆರ್ಡ್ರ್ ಮಾಡ್ಕೊಂಡು ಇಬ್ಬರು ಶೇರ್ ಮಾಡ್ಕೊಳ್ಳೋಣ. ಆ್ಯಂಡ್ ಹೋಗ್ತಾ ವಾಕ್ ಮಾಡಿಕೊಂಡೇ ಹೋದ್ವಿ ನಾವು. ಆ್ಯಂಡ್ ಎನಿವೇ ಇವತ್ತು 10,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿರ್ತೀನಿ ಅಲ್ವಾ, ಸೊ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಒಂದನ್ನು ಶೇರ್ ಮಾಡ್ಕೊಂಡು ತಿಂದರೆ ಏನಾಗಲ್ಲ ಅಂತ ನಾವು ತಿಂದಿದ್ದು. ಆ್ಯಂಡ್ ಆ್ಯಂಬಿಯನ್ಸು ಕೂಡ ಕೂಲಾಗಿದೆ, ಸಿಂಪಲ್ಲಾಗಿ ಈ ಥರ ಚಿಟ್ ಚಾಟ್ ಮಾಡೋಕ್ಕೂ ಚೆನ್ನಾಗಿದೆ, ಗೇಮ್ಸ್ ಎಲ್ಲ ಆಡ್ಬೋದು. ಸೊ ಆರ್ಡರ್ ಮಾಡಿದ್ದು ವೆಜ್ ನೂಡಲ್ಸ್. ಇನಿಷಿಯಲಿ ನಾವು mushroom or any steam related food ಏನಾದ್ರು ಇದೆಯಾ ಅಂತ ಕೇಳಿದ್ವಿ, ಅದು ಯಾವುದೂ ಇರಲಿಲ್ಲ. ಸೊ ಇದನ್ನೇ ತೊಗೊಂಡ್ವಿ.
ಟೇಸ್ಟ್ ಮಾಡಿ ನೋಡು.
ಚೆನ್ನಾಗಿದೆಯಾ? ಮಾಡ್ತಾ ಇದ್ದೀನಿ. ತುಂಬ I think 4 months ಆಯಿತು ಅನ್ಸುತ್ತೆ ನಾನು. ಸಖತ್ತಾಗಿದೆ, ಯಮ್ಮಿಯಾಗಿದೆ. ತುಂಬ ದಿನ ಆದಮೇಲೆ ತಿಂದಿದ್ಕೂ ಟೇಸ್ಟ್ ಸಖತ್ತಾಗಿದೆ, ಖುಷಿ ಆಗ್ತದೆ.
ಆ್ಯಂಡ್ ಇಬ್ಬರು ಹೋಗ್ತಾ ವಾಕ್ ಮಾಡಿಕೊಂಡೇ ಹೋದ್ವಿ. ರೋಡಲ್ಲಿ ನಮಗೆ ಪಾಪ ಇವ್ರು ಸಿಕ್ಕಿದ್ರು. ಅವ್ರು ನೋಡಿದ್ರೆ ಪಾಪ ಅನಿಸ್ತು, ಯಾರ್ಯಾರಿಗೋ ಏನೇನೋ ದುಡ್ಡು ಕೊಡ್ತೀವಿ, ಇವ್ರು ಕೊಟ್ಟರೆ ಏನಾಗುತ್ತೆ ಅಲ್ವಾ ಅನಿಸ್ತು.
ಅವ್ರ ಕಷ್ಟ ಅವರಿಗೆ ಗೊತ್ತು ಅಲ್ವಾ?
ಹೌದು.
ಅದೆಲ್ಲ ಹಾಕೊಂಡು ಇರೋದಂದ್ರೆ.
ಥಿಂಕ್ ಗರ್ಲ್ ಅನ್ಸುತ್ತೆ, ಗರ್ಲ್ ಅನ್ಸುತ್ತೆ, because ಅವ್ರು ನಿಂತಿರೋದು ಇದು ನೋಡಿದ್ರೆ ಅಲ್ಲ.
ಸೊ ಅಲ್ಲಿಂದ ಈವ್ನಿಂಗ್ ಮನೆಗೆ ಹೋಗ್ಬೇಕಿದ್ರೆ ಹಾಗೆ ನಡ್ಕೊಂಡು ಹೋಗ್ತಾ ಇರೋಣ, ಅಪ್ಪ ಬರೋವರೆಗೂ ವಾಕ್ ಆದಂಗೆ ಆಗುತ್ತೆ ಅಂತ ಹೋಗ್ತಾ ಇದ್ದೆ. ಅಲ್ಲಿ ನನಗೆ ಇಷ್ಟು ಚೆನ್ನಾಗಿರೋ ಸನ್ಸೆಟ್ ಕ್ಯಾಪ್ಚರ್ ಮಾಡೋಕ್ಕೆ ಸಿಕ್ಕಿದ್ದು. ನನಗೆ ನಮ್ಮ ಮನೇಲಿ ಏನು ಫೇವ್ರೇಟ್ ಅಂದರೆ ಇಲ್ಲಿ ನೋಡ್ಬೋದು, ಇದು ನಮ್ಮ ಮನೆಯಿಂದ ಕಾಣಿಸೋ ವ್ಯೂವು, ಸನ್ಸೆಟ್ಟು ಸಕ್ಕತ್ತಾಗಿ ಕಾಣಿಸ್ತಿರುತ್ತೆ. ಸೊ ಇಲ್ಲಿಗಿಂತ ನನ್ನ ರೂಮ್ ಒಳಗಡೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಸೊ ಕೆಲವೊಂದು ಸತಿ ನನ್ನ ರೂಮು ನನಗೆ ಬೆಸ್ಟ್ ಅನಿಸುತ್ತೆ, ಸಕ್ಕತ್ತಾಗಿ ಸನ್ಸೆಟ್ ಕಾಣಿಸುತ್ತೆ ಅಂತ. ಆ್ಯಂಡ್ ನಮ್ಮನೆ ಎದುರುಗಡೆ ಕ್ರಿಕೆಟ್ ಆಡ್ತಾ ಇದ್ದಾರೆ ಇಲ್ಲಿ ಮಕ್ಕಳುಗಳು. ನೀವೆಲ್ಲಿ ನೋಡ್ತಿದ್ದಲ್ಲ, ಇದು ನನ್ನ ರೂಮಿಂದ ಕಾಣ್ತಾ ಇರೋ ಸನ್ಸೆಟ್. ಅಲ್ಲಿಂದ ಈ ಕಡೆ ನೋಡಿದ್ರೆ ಒಂದು ಬ್ರಿಡ್ಜ್ನ ಕಟ್ತಿದ್ದಾರೆ. ಅಲ್ಲಿ ನೀವು ವಾಟರ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಝೂಮ್ ಮಾಡಿ ನೋಡಿದ್ರೆ ತೋಟ ಇದೆ. ಈ ಥರ ಕಾಣಿಸುತ್ತೆ ನನ್ನ ರೂಮಿಂದ.
ಫ್ರೆಶ್ ಅಪ್ ಆಗಿ ಊಟ ಮಾಡಿ ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು. ನಾನು ಡೈಲಿ 10,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ತೀನಲ್ವ, ಅದರಲ್ಲಿ ಆಲ್ಮೋಸ್ಟ್ 7,500 ಕಂಪ್ಲೀಟ್ ಮಾಡಿದ್ದೀನಿ ಇವತ್ತು. ಸಂಜೆ ನನ್ನ ಫ್ರೆಂಡ್ ಜೊತೆ ಬರಬೇಕಿದ್ರೆ ಕಾಲೇಜಿಂದ, ಮತ್ತು ಮಾರ್ನಿಂಗ್ ಸ್ವಲ್ಪ ವಾಕ್ ಮಾಡಿದೆ. ಸೊ ಆಲ್ಮೋಸ್ಟ್ ಮುಗ್ದಿದೆ, ಇನ್ನೊಂದು 2,500 ಅಷ್ಟೇ ಇರೋದು. ಸೊ ಅದನ್ನು ಬೇಗ ಕಂಪ್ಲೀಟ್ ಮಾಡ್ಕೊಬಿಡ್ತೀನಿ. ಹಾಗೇ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸ್ಕಿಪ್ ಮಾಡಬೇಡಿ, ನೀವು ನೋಡ್ತೀರಾ ಅಂತ ಅನ್ಕೊತೀನಿ.
ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದಾಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇರೋದ್ರಿಂದ ಬೇಗನೆ ಊಟ ಮಾಡ್ಕೊಳ್ಬಿಡ್ತೀನಿ. ನಾನು ಊಟ ಮಾಡ್ಕೊಂಡಿದ್ದೆ, ಆದರೆ ಅಮ್ಮ ಇನ್ನೂ ಬಂದಿರಲಿಲ್ಲ, ಟೆಂಪಲ್ಗೆ ಹೋಗಿದ್ರು. ಸೊ ಅವರಿಗೋಸ್ಕರ ಮತ್ತು ಅಪ್ಪಂಗೆ ಇಬ್ರಿಗೂ ಮುದ್ದೆ ಮಾಡಿಟ್ಬಿಟ್ಟೆ. ಅದಾದಮೇಲೆ ನೆಕ್ಸ್ಟ್ ಕಾಲೇಜ್ಗೆ ನೆಕ್ಸ್ಟ್ ವೀಕ್ ನಾನು ಏನೇನು ಹೋಗ್ತೀನಿ ಎಲ್ಲನೂ ಐರನ್ ಮಾಡ್ಕೊಂಡು ಇಟ್ಕೊತಿದ್ದೆ. ಅದನ್ನು ರೆಡಿ ಮಾಡಿಬಿಟ್ರೆ ನಾನು ಎಷ್ಟೊಂದು ಭಾರ ಕಮ್ಮಿ ಆಗುತ್ತೆ, because ಬೆಳಿಗ್ಗೆ ಬೆಳಿಗ್ಗೆ ಹೋಗೋದ್ರಿಂದ ಇದೆಲ್ಲ ಈಸಿ ಆಗುತ್ತೆ ನನಗೆ.
ಮಲ್ಕೊಳ್ಳೋಣ ಅಂತ ಬಂದೆ, ಆಲ್ರೆಡಿ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಏನು ಇವತ್ತು ವ್ಲಾಗ್ ಮಾಡಿದೆ ಅದರಲ್ಲಿ ಕಂಪ್ಲೀಟ್ ನನ್ನ Resolutions ಬಗ್ಗೆ ಹೇಳೋಕ್ಕಾಗಲಿಲ್ಲ. ಫುಲ್ ಡೇ ವ್ಲಾಗ್ ಮಾಡಿದೆ. ವ್ಲಾಗ್ ಮಾಡ್ತಾನೆ ನನ್ನ 2024-25 ಬಗ್ಗೆ ನಾನು ಏನೆಲ್ಲ ಹೇಳಬೇಕು ಅಂದ್ಕೊಂಡಿದ್ದೆ, ಲೆಸನ್ಸ್ ಆ್ಯಂಡ್ Resolutions ಬೋತ್ ಎರಡನ್ನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕಂಪ್ಲೀಟ್ ಆಗಲಿಲ್ಲ. ಸೊ ಹಾಗಾಗಿ ನಿಮ್ಮ ಹತ್ರ ನಾನು ಡೈರೆಕ್ಟ್ ಹಾಗೆ ಹೇಳೋಣ ಅಂತ ಅಂದ್ಕೊಂಡೆ. Because ರೊಟೀನ್ ವ್ಲಾಗ್ನ ನೋಡ್ತಾನೆ ಇರ್ತೀರಾ, ಸೊ ಈ ಥರ ಕಾನ್ಸೆಪ್ಟಲ್ಲಿ ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದು.
skip ಮಾಡಿದೆ.
ಮಲ್ಗೋದಕ್ಕಿಂತ ಮುಂಚೆ ನನ್ನ Resolutions ನ ನಿಮ್ಮ ಹತ್ರ ಶೇರ್ ಮಾಡಿ ಮಲ್ಕೊತೀನಿ. ಈ ವರ್ಷ ನಮಗೆ ಪ್ರತಿ ವರ್ಷವೂ ಹೋಗ್ತಾ ಹೋಗ್ತಾ ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾರೆ.
ನಾನು.
ಅಫ್ಕೋರ್ಸ್ ಕೆಲವೊಂದು ಸಿಚುಯೇಷನ್ಗಳು ಬಂದ್ಬಿಡುತ್ತೆ, ಅವರು ನಾವೇ ಎಷ್ಟೇ ಲಾಯಲ್ ಆಗಿದ್ದರೂ ಕೂಡ ಕೆಲವೊಂದು ಸಲ ಸಿಚುಯೇಷನ್ನೇ ಫ್ರೆಂಡ್ಶಿಪ್ನ ಹಾಳು ಮಾಡಿಬಿಡುತ್ತೆ ಅಥವಾ ಸಂಬಂಧಗಳನ್ನ ಹಾಳು ಮಾಡಿಬಿಡುತ್ತೆ. ಸೊ ಅಂಥ ಸಮಯದಲ್ಲಿ ನಿಮಗೆ ನೀವು ಏನು ಅನ್ಕೋಬೇಕು ಅಂದರೆ, ನನ್ನ ಕಡೆಯಿಂದ ನಾನು ಲಾಯಲ್ ಆಗಿದ್ನ, ನನ್ನ ಈಗೋ ನನ್ನ ಹಠ ಬಿಟ್ಟು ನನ್ನ ಫ್ರೆಂಡ್ಶಿಪ್ ಕಾಪಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂದ್ರೂ ಅದು ಸಿಗ್ತಿಲ್ಲ ಅಥವಾ ಸಂಬಂಧ ಸರಿ ಆಗ್ತಿಲ್ಲ ಅಂದರೆ ಅದನ್ನು ಸ್ಟಾಪ್ ಮಾಡಿ ಮುಂದೆ ನಮ್ಮ ದಾರಿ ಕಡೆ ಹೋಗಬೇಕು. Because ನಮ್ಮನ್ನು I mean ಇಷ್ಟಪಡೋರು ತುಂಬ ವ್ಯಕ್ತಿಗಳಿರ್ತಾರೆ, ಅವ್ರ ಜೊತೆ ಹ್ಯಾಪಿಯಾಗಿರಬೇಕು. ಸೊ ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಲೈಫಲ್ಲಿ ಸಿಗ್ತಾರೆ, ಅದು ಹೌದು. ಮತ್ತು ಆದಷ್ಟು ಬ್ಯುಸಿಯಾಗಿರೋಕ್ಕೆ ಟ್ರೈ ಮಾಡಿ ಗೈಸ್. ನನ್ನ ರೆಸೊಲ್ಯೂಷನ್ ಅಷ್ಟೇ, ಆದಷ್ಟು ಬ್ಯುಸಿಯಾಗಿರಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಬೇರೆಯವ್ರಿಗೆ ಒಂದು ರೋಲ್ ಮಾಡೆಲ್ ಆಗಿರಬೇಕು ಇನ್ ಅ ಪಾಸಿಟಿವ್ ವೇ. ಒಳ್ಳೆ ದಿನ ದಿನ ಬೆಟರ್ ಪೀಪಲ್ ಆಗಬೇಕು, ಪಾಸಿಟಿವಿಟಿನ ಸ್ಪ್ರೆಡ್ ಮಾಡೋಣ. ಅಫ್ಕೋರ್ಸ್ ಈಗ ನಾವು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂದರೆ ಅದನ್ನು ಕೆಟ್ಟದಾಗಿ ಮಾತಾಡೋದು ತುಂಬ ಜನ ಇರ್ತಾರೆ. ನಾನು ಹೇಳ್ತೀನಿ ನೋಡಿ ಗೈಸ್, ಎಷ್ಟೋ ಜನಕ್ಕೆ ನನ್ನ ಥರ ಯೂಟ್ಯೂಬ್ ವ್ಲಾಗ್ಸ್ ಮಾಡಬೇಕು ಅಂದರೆ ತುಂಬ ಇಷ್ಟ ಇರುತ್ತೆ. ಬಟ್ ಯಾರೆಲ್ಲ ಏನಾರೋ ಅಂದ್ಕೊಂಡ್ಬಿಡ್ತಾರೆ ಅಂತ ಅನ್ಕೊತಾ ಇರ್ತೀವಿ. ನೀವು ಅಂದ್ಕೊಡ್ತಿರ್ತೀರಿ ಅಂತ ನನಗೂ ಗೊತ್ತು. ಇನಿಷಿಯಲ್ ಡೇಸ್ ನಾನು ಅಷ್ಟೇ ಬ್ಯಾಡ್ ಕಮೆಂಟ್ಸ್ ಬಂದರೆ ಮತ್ತು ಯೂಟ್ಯೂಬ್ ಮಾಡೋದಕ್ಕೆ ಇದೇ ಬೇಕು, ಕ್ಯಾಮ್ರಾನೇ ಬೇಕು, ಐಫೋನೇ ಬೇಕು ಅಂದ್ಕೊತಿದ್ದೆ. ಇಲ್ಲಾಂದರೆ ನಾನು ಇಷ್ಟರವರೆಗೆ ಬರೋಕ್ಕೆ ಆಗ್ತಿರಲಿಲ್ಲ ನಾರ್ಮಲ್ ಫೋನ್ ಇಟ್ಕೊಂಡು. ಲಾಸ್ಟ್ ವ್ಲಾಗಲ್ಲಿ ಅಷ್ಟೇ ಎಷ್ಟೋ ಜನ ಹೇಳ್ತೀರಿ ಮದುವೆ ಫಿಕ್ಸ್ ಆಯಿತಾ, ಮದುವೆ ಫಿಕ್ಸ್ ಆಯಿತಾ ಅಂತ. ಮದುವೆ ಫಿಕ್ಸ್ ಆಯಿತು ಅಂತ ಹಾಕಿದ್ದೆ ನಾನು, ಅದನ್ನು ಎಕ್ಸ್ಪ್ಲನೇಷನ್ ಕೊಡಬಾರ್ದು ಅಂತ ಇದ್ದೆ. ಬಟ್ ಕೆಲವೊಬ್ಬರೆಲ್ಲ ಕೇಳಿದ್ದಕ್ಕೆ ಹೇಳಲೇಬೇಕು ಅನ್ಸ್ಬಿಡ್ತು. ಈಗ ನಮ್ಮ ಜನಗಳಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ನಾವು ಯಾವುದನ್ನೇ ಡೈರೆಕ್ಟಾಗಿ ಹೇಳಿದ್ರೆ, ಸತ್ಯ ಹೇಳಿದ್ರೆ ಅದನ್ನು ಡೈರೆಕ್ಟಾಗಿ ತೊಗೊಳ್ಳಲ್ಲ. ಹಾಗಂತ ನಾನು ಅಲ್ಲಿ ಸುಳ್ಳು ಹೇಳಲಿಲ್ಲ, ಮದುವೆ ಫಿಕ್ಸ್ ಆಯಿತು ಅಂತ ಹೇಳಿದೆ, ಬಟ್ ನನಗೆ ಅಂತ ಹೇಳಲಿಲ್ಲ. ಆ ಪೂರ್ತಿ ವ್ಲಾಗಲ್ಲಿ ನೋಡಿದ್ರೆ ನನ್ನ ಕಾನ್ಸೆಪ್ಟ್ ಏನು, ನಾನು ಯಾವುದೆಲ್ಲ ಸ್ಟ್ರಾಟಜಿನ ಯೂಸ್ ಮಾಡಿದ್ದೀನಿ, ಸೊ that ನನ್ನ ವ್ಯೂವರ್ಸ್ ನನ್ನ ಒಂದು ವ್ಲಾಗ್ನ ನೋಡಬೇಕು ಅನ್ನೋದನ್ನು. ನಾವು ಯಾವುದನ್ನು ಸತ್ಯ ಹೇಳಿ ಡೈರೆಕ್ಟಾಗಿ ಏನಾದ್ರು ಹೇಳಿದ್ರೆ ಸಮಾಜ ಅದನ್ನು ನಂಬಲ್ಲ. ಅದರಲ್ಲಿ ನಾವೇನಾದರೂ ಒಂದು ಉಲ್ಟಾ ಅಥವಾ ಮೋಸ ಅಥವಾ ಏನಾದರೂ ಇಂಟ್ರೆಸ್ಟಿಂಗಾಗಿ ಎಂಟರ್ಟೈನ್ಮೆಂಟಾಗಿ, ಏನು ಗೊತ್ತಾ, ಯೂಶ್ವಲಾಗಿ ಒಬ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಯಾರೂ ಡೈರೆಕ್ಟಾಗಿ ಹೋಗಲ್ಲ. ಅಲ್ಲಿ ಏನೋ ಒಂದು ಆಗ್ತಿದೆ, ಯಾರೋ ಬೀಳ್ತಿದ್ದಾರೆ ಅಂದರೆ ಅದನ್ನು ನಗೋರೇ ಜಾಸ್ತಿ ಇರ್ತಾರೆ. ಅಲ್ಲಿ ಏನೆಲ್ಲ ಎಂಟರ್ಟೈನ್ಮೆಂಟ್ ತೊಗೋಬೋದು ಅನ್ನೋದೇ ಜಾಸ್ತಿ ಇರ್ತಾರೆ. ಸುತ್ತಮುತ್ತ ಇರೋರ್ಗಿಂತ ಯಾರೋ ದೂರದಲ್ಲಿರೋರೇ ನಮ್ಮನ್ನ ಫಾಲೋ ಮಾಡೋದಾಗಿರ್ಬೋದು, ಸಬ್ಸ್ಕ್ರೈಬ್ ಮಾಡೋದಾಗಿರ್ಬೋದು ಆಗೋದು. ಸೊ ಎಲ್ಲೋ ದೂರದಿಂದ ನಮ್ಮನ್ನು ಇಷ್ಟಪಡ್ತಿರ್ತಾರೆ ನಮ್ಮ ವೀಡಿಯೋಸ್ ನೋಡ್ತಾ. ನನಗೆ ಯಾರಾದರೂ ರಿಲೇಟಿವ್ಸು ಬೇರೆಯವ್ರಿಗೆ ಯಾರಿಗೋ ಹೇಳ್ತಾರಲ್ಲ, ಓ ಇವ್ರು ಆ ಹುಡ್ಗಿ ನಿಮ್ಮೂರ ಚೆನ್ನಾಗಿ ಮಾಡ್ತಾಳೆ ವ್ಲಾಗ್ನ ಅಂತೆಲ್ಲ ಹೇಳಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಎಷ್ಟೊಂದು ಸತಿ ನಾನು ನಡ್ಕೊಂಡು ಬರಬೇಕಾದ್ರೂ ಎಷ್ಟೋ ಜನ ಮಾತಾಡ್ಸಿದ್ದಾರೆ, ನೀನೇ ಅಲ್ವಾ Chandana Gowda YouTube channel ಅಂತ ಮಾಡ್ತಾ ಇರೋದು ಅಂತ. ನನಗೆ ಫುಲ್ ಖುಷಿಯಾಗುತ್ತೆ. ನಮ್ಮ ಇರೋದೇ ಇಷ್ಟು ಫಾಲೋವರ್ಸ್, ಬಟ್ ಸ್ಟಿಲ್ ಯಾರೋ ಒಬ್ರು ಕೂಗಿ ಕರೀತಾರಲ್ಲ, ಅದು ನನಗೆ ಸಾರ್ಥಕತೆ ಆಗುತ್ತೆ. ಸೊ ನನಗೆ ಸಕ್ಸಸ್ ಸಿಗುತ್ತೋ ವ್ಯೂಸ್ ಬರುತ್ತೋ ಇಲ್ಲ ನನಗೆ ಗೊತ್ತಿಲ್ಲ.
ನಾನು ಬಿಡಬಾರ್ದು ಪ್ರಯತ್ನನ. ನಾನು ಏನು ಮಾಡ್ತಾಯಿದ್ದೀನಿ ಅದನ್ನು ಕಂಟಿನ್ಯೂ ಮಾಡಬೇಕು. ಸತತ ಪ್ರಯತ್ನ ಅನ್ನೋದು ನನ್ನ ಲೈಫಲ್ಲಿ ಇರಬೇಕು. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಏನು ಹೇಳ್ತಾರೆ, ಕಷ್ಟ ಆದರೂ ಪರವಾಗಿಲ್ಲ ಮಾಡ್ತೀನಿ, ಯಾವತ್ತು ಸಕ್ಸಸ್ ಸಿಗುತ್ತೆ ಆವತ್ತೇ ಸಿಗಲಿ ಅಂತ ನಾನು ಮಾಡ್ತಾ ಇರೋದು. ನನ್ನ ರೆಸಲ್ಯೂಷನ್ ಏನೆಲ್ಲ ಚೇಂಜಸ್ ಆಗ್ತಿದೆ ಅದನ್ನು ನೀವೇ ನೋಡ್ತಾ ಹೋಗ್ತೀನ ನನ್ನ ವಿಡಿಯೋದಲ್ಲಿ. ಏನೆಲ್ಲ ಬದಲಾವಣೆ, ಹೇಗೆಲ್ಲ ನಾನು ಬದಲಾಗ್ತಾ ಇದ್ದೀನಿ ಇನ್ ಅ ಪಾಸಿಟಿವ್ ವೇ. ಇಲ್ಲಿ ಇರೋ ಒಂದು ನನ್ನ ಹತ್ರ ಆಲ್ರೆಡಿ ಇರುವಂತಹ ಗುಡ್ ಥಿಂಗ್ಸ್ನ ಇನ್ನೂ ಹೇಗೆ ಬೆಟರ್ ಮಾಡ್ಕೊಳ್ಳುವಂಥದ್ದು, ಅದೇ ನನ್ನ ಮೇನ್ ರೆಸಲ್ಯೂಷನ್ ನ್ಯೂ ಇಯರ್ಗೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆಲ್ಲರಿಗೂ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, until then keep watching, see you soon, bye.